ಹಾಯ್ ಎಲ್ರಿಗೂ ನಮಸ್ಕಾರ, ಇದು Anitha Mahesh lifestyle channel. ಇವತ್ತು ನಮ್ದು ಮೂರನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಸೊ ಅದ್ರ ಸಣ್ಣ ಸೆಲೆಬ್ರೇಷನ್ ಅಷ್ಟೇ. ಆ, ಬನ್ನಿ. Happy anniversary ಮಾವ.
Thank you. ಶುಭಾಶಯಗಳು. Happy wedding anniversary.
Thank you. Happy wedding anniversary ಮಾವ.
Thank you. Happy wedding anniversary ಅಂತ.
ಮೂರನೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಮಾವ.
ವರ್ಷದ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಅನಿ ಅನಿತಾ ಇದೊಂದು ಚಿನ್ನದ ಸರನ ಉಡುಗೊರೆ ಆಗಿದ್ದಾಳೆ. ಏನು ವಿಶೇಷ ಅಂದ್ರೆ, ಇವಳು ಸ್ವಂತ ದುಡಿಮೆಯಲ್ಲಿ ಕೆಲ್ಸಕ್ಕೆ ಹೋಗಿ ದುಡಿದು ಆ ಹಣದಲ್ಲಿ ಒಂದು ಚೈನ್ ಮಾಡಿಸ್ಬೇಕು ಅನ್ನೋ ಆಸೆ ಇತ್ತಂತೆ. ಅದ್ರ ಅದರಂತೆ ಈ ಮೂರನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಈ ಕೆಲವು ತಿಂಗಳಿಂದ ಅದಕ್ಕೆ ಅವಳು ಸಕ್ರಿಯವಾಗಿ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಕೂಡ ಅವಳು ಜಾಸ್ತಿ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ.
ಯೂಟ್ಯೂಬ್ ಅಲ್ಲ.
ಯಾಕೆಂದ್ರೆ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಮೇಡಮ್ ಅವರು ಫುಲ್ ಬಿಸಿ. ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬಂದು ಅವರ ಸಂಪಾದನೆಯಿಂದ ಈ ಚಿನ್ನ ಚೈನ್ ತಂದು ನನಗೆ ನೇತಾಕ್ತಾ ಇದ್ರೆ ಚೆನ್ನಾಗಿದೆ. Thank you, thank you.
ಹೇಗಿದೆ?
ಚೆನ್ನಾಗಿದೆ. ಇನ್ನು ಬರ
ಒಂದು ನಿಮಿಷ.
ಚೆನ್ನಾಗಿದೆ. Thank you.
ಇದು ಓಮ್ ಅಂತಿದೆ.
ಎಷ್ಟು ಗ್ರಾಮ್ ಇದೆ?
ಅದು ಡಾಲರ್ ಮತ್ತೆ ಚೈನ್ ಎರಡರಿಂದ ಇಪ್ಪತ್ತು ಗ್ರಾಮ್ ಇದೆ.
ಹೌದಾ? ಅಂದ್ರೆ ಇಪ್ಪತ್ತು ಗ್ರಾಮ್ ಇದೆಯಾ? ಓಕೆ. ಇಷ್ಟೇ ಇರ್ಬೇಕು, ಇದೇ ಸೈಜ್ ಇರ್ಬೇಕು ಅಂತ ಎಲ್ಲ ಅವ್ರದ್ದೇನೆ ಸೆಲೆಕ್ಷನ್ ಎಲ್ಲ.
ಆಕ್ಚುಲಿ ಸರ್ಪ್ರೈಸ್ ಕೊಡ್ಬೇಕು ಅಂತಿತ್ತು, ಆದ್ರೆ ಸರ್ಪ್ರೈಸ್ ಆಗಿಲ್ಲ. ಸೊ ಅವನೇ ಕರ್ಕೊಂಡೋಗಿ ಸೆಲೆಕ್ಷನ್ ಮಾಡಿದ್ದು. ಬಟ್ ವೆಡ್ಡಿಂಗ್ ಆನಿವರ್ಸರಿನೇ ಹಾಕ್ಬೇಕು ಅಂತಿತ್ತು.
ಚಿನ್ನದ ಸರ ಕೊಟ್ಟಕ್ಕೆ thank you.
ಅಂದ್ರೆ ಮದುವೆ ವಾರ್ಷಿಕೋತ್ಸವ ಅಂದ ತಕ್ಷಣ ಹೆಂಡ್ತಿದಿರ್ಗೆ ಗಂಡಿರ ಕೊಡಬೇಕು ಗಿಫ್ಟ್ನ ಅನ್ನೋದೇನಿಲ್ಲ, ಹೆಂಡ್ತಿದ್ರೆ ಕೊಡ್ಬೋದು ಅನ್ನೋ ಕಾರಣಕ್ಕೆ ನಾನು ಕೊಟ್ಟಿದ್ದೆ.
ಹೌದಾ? ಓಕೆ, thank you, ಧನ್ಯವಾದಗಳು.
ಓಕೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಆಯಿತು ಲೈಕ್ ಮಾಡಿ. ಹಾಗೆ ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.